ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಚೂರನೂರು ಹೋಬಳಿಯ ಗುಳೇಲಕ್ಕಮ್ಮ ಜಾತ್ರೆಯ ಪ್ರಯುಕ್ತ ಗುಳೆ ಹೋಗುವ ಪದ್ಧತಿಯ ಪ್ರಕಾರ ಈ ಜಾತ್ರೆಯ ವಿಶೇಷ ಎಂದರೆ ಸಜ್ಜೆ ರೊಟ್ಟೆ, ನಿನಗೆ ಪಲ್ಯ, ಪುಡಿಸಿ, ಮೊಸರುಗುತ್ತಿ, ಖಾರದ ಚಟ್ನಿ, ಮೊಸರು. ಇಡೀ ಚೂರನೂರು ಗ್ರಾಮವು ಗುಳೆ ಲಕ್ಕಮ್ಮನ ಜಾತ್ರೆಯನ್ನು ಎತ್ತು, ಬಂಡೆ, ಆಟೋ, ಟ್ರ್ಯಾಕ್ಟರ್, ಬಸ್ಸು ಇನ್ನೂ ಮುಂತಾದ ಸಾರಿಗೆಯಿಂದ ಶ್ರೀ ಗುಳೆ ಲಕ್ಕಮ್ಮನ ಜಾತ್ರೆಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಗುಳೆ ಹೋಗುವ ಪದ್ಧತಿ ಪ್ರತಿ ವರ್ಷವೂ ಇದೆ. ಇಡೀ ಊರೇ ಊರು ಬಿಟ್ಟು ಹೊರಗಿನ ಹೊಲ ಮತ್ತು ತೋಟಗಳು ಕಣ ಗುಳಲಕ್ಕಮ್ಮನ ಗಂಡನ ಮನೆಗೆ ಸುಮಾರು ಊರಿನಿಂದ 3 ಕಿಲೋಮೀಟರ್ ಅಂತರದಲ್ಲಿರುವ ಗುಳೇಲಕ್ಕಮ್ಮನ ದೇವಸ್ಥಾನದ ಹತ್ತಿರ ಬಂದು ಪ್ರತಿ ವರ್ಷವೂ ಸುನೆ ಮಾಸದಲ್ಲಿ ಜಾತ್ರೆ ಜರುಗುತ್ತದೆ. ವರದಿ ಅಮ್ಮನಕೇರಿ ಮಠದ ಬಸವರಾಜ.
ಈಗ ನೋಡಕ್ಕ. ಅಮ್ಮನ ಭಂಡಾರ ಎನ್ನುವ ಕುಂಕುಮ ಭಂಡಾರ, ವಿಭೂತಿ, ನೈವೇದ್ಯಗಳ ಸಾಮಾನುಗಳ ಭಂಡಾರವೇ ಈ ಬುಕ್ಕುಟ್ಲರ ಸಂಸಾರದ ಒಂದು ನೇಗಿಲು ಹೊತ್ತಂತ ಜಾತ್ರೆ ಜಾತ್ರೆ ಹೋಗುವ ಈ ಯುವಕ. ಪ್ರತಿ ವರ್ಷದಂತೆ ಈ